Welcome to wishful Aduge Mane. ಇವತ್ತು ನಾನು ಹಾಲು ಸೋರೆಕಾಯಿನ ತೊಗೊಂಡಿದ್ದೀನಿ, ಬಾಟಲ್ ಗಾರ್ಡನ್ನ ತೊಗೊಂಡು ಇವಾಗ ಇದನ್ನು ನೀಟಾಗಿ ಪೀಲ್ ಮಾಡ್ಕೊಳ್ಳೋಣ. ಒಂದು ಒಳ್ಳೆ ಸೂಪರ್ ರೆಸಿಪಿ ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ಗಾರು ಆಗುತ್ತೆ, ಡಿನ್ನರ್ಗಾರು ಆಗುತ್ತೆ, ಲಂಚ್ಗಾರು ಆಗುತ್ತೆ, ಸಂಜೆ ಟೈಮು ಸ್ಕೂಲಿಂದ ಬಂದ ಮಕ್ಳಿಗೆ ಸ್ನ್ಯಾಕ್ಸ್ ಥರ ಮಾಡಿ ಕೂಡ ಕೊಡ್ಬೋದು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಇದನ್ನು ಪೀಲ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ನಲ್ಲ, ಇದರ ಸಿಪ್ಪೆನ ತಕ್ಕೊಳ್ಳೋಣ. ಇದು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಎಲ್ಲದನ್ನು ಪೀಲ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಎಲ್ಲದನ್ನು ಪೀಲ್ ಮಾಡಾದಮೇಲೆ ಒಂದ್ಸರಿ ಇದನ್ನು ವಾಶ್ ಮಾಡಿಕೊಂಡು ನೋಡಿ, ಇವಾಗ ಇದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಹಿಂದೆ ಭಾಗನ ತೆಗೆದಾಕೊಳ್ಳೋಣ. ಈಗ ನಾವು ಇದನ್ನು ತುರ್ಕೋಬೇಕು. ಸಣ್ಣ ತುರಿ ಬರೋ ಥರ ನಾವು ಇದನ್ನು ತುರ್ಕೊಳ್ಳೋಣ. ನಾವು ತುರಿದು ಮಾಡೋದ್ರಿಂದ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ನೋಡಿ, ಈ ಥರ ಫುಲ್ ಬಾಟಲ್ ಗಾರ್ಡನ್ನ ನಾವು ತುರ್ಕೊಂಡು ಬರೋಣ. ಮಕ್ಕಳುಗಳು ಸಾಮಾನ್ಯವಾಗಿ ಬಾಟಲ್ ಗಾರ್ಡ್ ತಿನ್ನೋದಿಲ್ಲ ಅಂತಾರೆ, ಸಾಂಬಾರಲ್ಲಿದ್ದರೂ ಕೂಡ ಎತ್ತಿಡ್ತಾರಲ್ವ. ಈ ಥರ ಒಂದು ರೆಸಿಪಿ ಮಾಡಿಕೊಟ್ಟಾಗ ಅದರಲ್ಲಿ ಬಾಟಲ್ ಗಾರ್ಡ್ ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಹಾಗೆ ತಿನ್ಕೊತಾರೆ. ನೋಡಿ, ಇವಾಗ ಎಲ್ಲದನ್ನು ತುರ್ಕೊಂಡಿದ್ದೀನಿ. ನೋಡಿ, ಈ ಥರ ತುರ್ಕೊಂಡು ಬರಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ತುರಿದಿದ್ದೀನಿ. ನಾನಿಲ್ಲಿ ಅರ್ಧ ಬಾಟಲ್ಗಳನ್ನು ತೊಗೊಂಡಿದ್ದೀನಿ, ಇನ್ನು ಅರ್ಧ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಪಕ್ಕದಲ್ಲಿಟ್ಟು ನೆಕ್ಸ್ಟ್ ನೋಡಿ, ಒಂದು ಕುಟಾಣಿನ ತೊಗೊಂಡಿದ್ದೀವಲ್ವ, ಇದಕ್ಕೆ ನಾಟಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಇದೆ. ಹಾಗೆಯೇ ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರ ನೋಡಿ ನೀವು ಹಾಕೋಬೋದು. ನೋಡಿ, ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ನಾವು ಇಷ್ಟನ್ನು ಹಾಕಿ ನೀಟಾಗಿ ಜಜ್ಕೊಂಬರ್ಬೇಕು. ನಮಗಿದು ಸಣ್ಣದಾಗಿ ಆಗಬೇಕು. ಮಿಕ್ಸಿ ಜಾರಲ್ಲಿ ಕೂಡ ಹಾಕೋಬೋದು, ಆದರೆ ಜಜ್ಜಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಸಣ್ಣದಾಗಿ ಜಜ್ಕೊಂಡ್ರೆ ಸಾಕು. ನೋಡಿ, ಈ ಥರ ಜಜ್ಕೊಂಬಂದಿದ್ದೀನಿ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಒಂದು ಬೇಸನ್ನ ತೊಗೊಂಡು ನಾವು ತುರಿದಿಟ್ಕೊಂಡ್ವಲ್ಲ ಬಾಟಲ್ ಗಾರ್ಡು, ತುರಿದಿರೋದನ್ನ ಹಾಕ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಜೋಳದ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಜೋಳದ ಹಿಟ್ಟಿಲ್ಲ ಅಂದರೆ ಅಕಸ್ಮಾತ್ ಜೋಳ ಇದ್ದರೆ ಅದನ್ನು ಮಿಕ್ಸಿ ಮಾಡಿ ಜರಡಿ ಮಾಡಿ ಹಾಕೊಬೋದು. 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಗೋಧಿ ಹಿಟ್ಟು 1 ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು. ಇವಾಗ ನಾವು ಜಜ್ಜಿಟ್ಕೊಂಡ್ವಲ್ಲ ಆ ಮಸಾಲನ ಸೇರಿಸ್ಕೊಳ್ಳೋಣ. ಆ ಮಸಾಲ ಹಾಕ್ಕೊಂಡಾದಮೇಲೆ 2 ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕಪ್ಪು ಎಳ್ಳು ಕೂಡ ಹಾಕೋಬೋದು. 1 ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನೋಡಿ, ಇಷ್ಟನ್ನು ಸೇರಿಸಿ ಮೊದಲು ನೀರು ಹಾಕ್ಕೋಬೇಕಾಗಿಲ್ಲ, ಏಕೆಂದರೆ bottle gourd ಇರುತ್ತಲ್ಲ, ಅದರಲ್ಲಿರೋ ನೀರೇ ಸಾಕಾಗತ್ತೆ. ಆಮೇಲೆ ನಮಗೆ ಬೇಕನ್ಸಿದ್ರೆ ಆವಾಗ ನೀರನ್ನು ಹಾಕೊಳ್ಳೋಣ. ಹಿಟ್ಟುಗಳು ಎಲ್ಲ ಇರುತ್ತೆ ಮನೆಯಲ್ಲೇ. ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಯೂಸ್ ಮಾಡಿ ನಾವು ಸೂಪರ್ ರೆಸಿಪಿನ ಮಾಡ್ಕೊಬೋದು. ಅದು ಕೂಡ ಬೇಗನೆ ಆಗುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನಾವು ಈ ಚಪಾತಿ ಎಲ್ಲ ಕಲಿಸ್ತೀವಲ್ವ, ಆ ಹದಕ್ಕೆ ಕಲಿಸ್ಕೊಬೇಕು. ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನಿಮ್ಗೆ ಅಕ್ಕಿ ಹಿಟ್ಟು ಬೇಡ ಅಂದರೆ ಅಕ್ಕಿ ಹಿಟ್ಟನ್ನ ಸ್ಕಿಪ್ ಕೂಡ ಮಾಡ್ಬೋದು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿಲ್ಲ ಅಂದರೆ ಕೆಳಗಡೆ ಲಿಂಕ್ ಕೊಟ್ಟಿರುತ್ತೆ, Wishful Aduge Mane ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗ್ಬೋದು. ಕಲಸೋದು ಕೂಡ ತುಂಬಾ ಸುಲಭ, ಬಿಸಿನೀರು ಹಾಕೋಂಗಿಲ್ಲ, ಹಾಗೆ ಕಲಸ್ಕೊಬೋದು. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ನಾದಿ ಕಲಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ನಾದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತೇಳಿ. ನೋಡಿ, ಇದನ್ನೊಂದು 5 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ದಿಢೀರಾಗಿ ಒಂದು ಚಟ್ನಿ ರೆಸಿಪಿನ ಮಾಡ್ಕೊಳ್ಳೋಣ. ಹಾಗೆಯೇ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ, ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಇವಾಗ ಚಟ್ನಿ ರೆಡಿ ಇದೆ. ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕಾಗತ್ತೆ. ಜಾಸ್ತಿ ತೆಳು ಆಗಬಾರ್ದು, ಇಷ್ಟು ಗಟ್ಟಿ ಇರಬೇಕು. ನೀವು ಇದಕ್ಕೆ ಒಗ್ಗರಣೆ ಬೇಕಿದ್ರೆ ಹಾಕ್ಬೋದು. ನಾನಿವಾಗ ಹಾಗೇನೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ಕೂಡ ಚೆನ್ನಾಗಿ ನೆಂದಿದೆ. ಟೈಮ್ ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೊಬೋದು. ನೋಡಿ, ಈ ಥರ ಕಲಿಸ್ಕೊಬೇಕು. ನೀವು ಜೋಳದ ಹಿಟ್ಟು ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಂಡು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಕಡಿಮೆ ಹಾಕ್ಕೊಬೋದು. ಈ ಥರ ಉಂಡೆನಾಗಿ ಮಾಡ್ಕೊಳ್ಳೋಣ. ನೋಡಿ, ಈಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ನಾನಿಲ್ಲಿ ಬಾಳೆದೆಲೆ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಬಟ್ಟೆಲಿ ಕೂಡ ಮಾಡ್ಕೊಬೋದು, ಇಲ್ಲ ಎಣ್ಣೆ ಕವರ್ಗಳಿರ್ತಾವಲ್ಲ ಅದರಲ್ಲಿ ಕೂಡ ಮಾಡ್ಕೊಬೋದು. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಆ ಉಂಡೆನ ಇಟ್ಕೊಳ್ಳೋಣ. ಕೈಗೆ ಸ್ವಲ್ಪ ಎಣ್ಣೆ ಹತ್ಕೊಂಡು ತಟ್ಟಬೇಕು. ಬಟ್ಟೆಲಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೈಡಲ್ಲಿಯೇ ತಟ್ಕೋಬೇಕು. ನೋಡಿ, ಇಷ್ಟು ತೆಳುವಾಗಿ ನಾನು ತಟ್ಕೊಂಡಿದ್ದೀನಿ. ನೋಡಿ, ಈ ಥರ ಹೋಲ್ಗಳು ಮಾಡಿಕೊಂಡು ನೋಡಿ, ಒಂದು ಕಡೆ ತವಾ ಕೂಡ ಬಿಸಿಯಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಅದು ನೀಟಾಗಿ ಬರುತ್ತೆ. ಇವಾಗ ನಿಮಗೆ ಈ ಥರ ತೆಗಿಯೋಕ್ಕಾಗಿಲ್ಲ ಅಂದರೆ ಬಾಳೆದೆಲೆನೇ ಹಾಕ್ಕೋಬೋದು. ನೋಡಿ, ಬಾಳೆದೆಲೆಯಲ್ಲಿ ನೀಟಾಗಿ ತಟ್ಕೊಂಡು ಈ ಥರ ಹಾಕ್ಕೊಳ್ಳೋದು ತುಂಬ ಸುಲಭವಾಗಿ ಮಾಡ್ಕೋಬೋದು. ನೀವು ಬಟ್ಟೆಲಾದ್ರೂ ಹಾಗೇನೆ, ಬಟ್ಟೆಲಿ ಮಾಡಿದ ಮೇಲೆ ಈ ಥರನೇ ಹಾಕೊಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಬೇಕು. ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ, ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೊಬೋದು.
ನೋಡಿ, ಇವಾಗ ಈ ಕಡೆ ಟರ್ನ್ ಮಾಡೋಣ. ಕಲರ್ ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಎಷ್ಟು ಅದ್ಭುತವಾಗಿದೆ ನೋಡಿ. ನೋಡಿ, ಪ್ರೆಸ್ ಮಾಡಿ ಎರಡೂ ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ಇದು ಬೆಂದಿದೆ. ಈಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ತಟ್ಟೆ ಕೂಡ ರೆಡಿ ಇದೆ. ಹಾಗೆಯೇ ಮಸಾಲ ರೊಟ್ಟಿ, bottle gourd roti ಅಂತಲೂ ಹೇಳ್ಬೋದು. ಉತ್ತರ ಕರ್ನಾಟಕ ತಾಳಿಪಟ್ಟು ಅಂತಾರೆ. ನೋಡಿ, ಈ ಥರ ಬಿಸಿ ಬಿಸಿ ರೊಟ್ಟಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಸಕ್ಕದಾಗಿದೆ. ಇದ್ರ ಮೇಲೆ ತುಪ್ಪ ತಿನ್ನೋರು ತುಪ್ಪ ಕೂಡ ಹಾಕೊಬೋದು. ಹಾಗೆಯೇ ನಾವು ಮಾಡ್ಕೊಂಡವಲ್ಲ ತೆಂಗಿನಕಾಯಿ ಚಟ್ನಿ, ಅದ್ರ ಜೊತೆಗೂ ಸೂಪರ್ ಕಾಂಬಿನೇಷನು. ಲಂಚ್ ಬಾಕ್ಸಿಗೆ ಕೂಡ ಹಾಕ್ಕೊಡ್ಬೋದು. ನೋಡ್ತಾ ಇದ್ದೀರಲ್ಲ, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಬಾಟಲ್ ಗಾರ್ಡನ್ನ ಬಳಸಿ ಕೂಡ ಈ ಥರ ದಿಢೀರಾಗಿ ಒಂದು ರೆಸಿಪಿನ ಮಾಡ್ಕೊಬೋದು. ತೆಂಗಿನಕಾಯಿ ಚಟ್ನಿನೂ ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿದ್ರಲ್ಲ. ನೋಡಿ, ಇವಾಗ ಎಷ್ಟು ಸಾಫ್ಟ್ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದೇ ಕೈಯಲ್ಲಿ ಮುರಿಯುತ್ತೆ, ಅಷ್ಟು ಚೆನ್ನಾಗಿದೆ. ಮೇಲೆ ಕ್ರಿಸ್ಪಿನೂ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚಟ್ನಿ ಜೊತೆಗೆ ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನು. ನೀವು ಒಂದು bottle gourd ಹಾಕಿ ಕೂಡ ಮಾಡ್ಕೊಬೋದು, ತುಂಬ ಸುಲಭವಾಗಿ ಮಾಡ್ಕೊಬೋದು. ಲಂಚ್ ಬಾಕ್ಸಿಗೆ ಕೂಡ ಕೊಡ್ಬೋದು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Maneಗೆ. Thank you.